9ನೇ ತರಗತಿಯ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆಯ ಅಂದರೆ ಘಟಕ ಪರೀಕ್ಷೆಯ ಪ್ರಶ್ನೆಗಳು ಮತ್ತು ಉತ್ತರಗಳು ಈ ಒಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೇನೆ. ಅಧ್ಯಾಯ 1, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ದ್ರವ್ಯದ ವಿಶಿಷ್ಟ ಲಕ್ಷಣವಲ್ಲ? ಉತ್ತರ ಎ ದ್ರವ್ಯರಾಶಿ, ಬಿ ನಿರ್ದಿಷ್ಟ ಗಾತ್ರ, ಸಿ ಬಣ್ಣ, ಡಿ ಸಾಂದ್ರತೆ. ಇದಕ್ಕೆ ಉತ್ತರ ಸಿ ಬಣ್ಣ. ಎರಡನೇ ಪ್ರಶ್ನೆ, ಒಂದು ವಸ್ತುವನ್ನು ಘನ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬದಲಾಯಿಸುವ ಪ್ರಕ್ರಿಯೆಯನ್ನು ಎ ದ್ರವಣ, ಬಿ ಘನೀಕರಣ, ಸಿ ಆವೀಕರಣ, ಡಿ ಸಾಂದ್ರೀಕರಣ ಅಂತ ಕರೀತಾರೆ. ಉತ್ತರ ಎ ದ್ರವಣ ಅಂತ ಕರೀತಾರೆ. 2, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದರಲ್ಲಿ 2 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಒಂದೊಂದು ಪ್ರಶ್ನೆಯು ಒಂದೊಂದು ಅಂಕಕ್ಕೆ ಸಂಬಂಧಪಟ್ಟಿದೆ. ಈ ಪ್ರಶ್ನೆಗಳನ್ನು DSERT ಅವರು ಮತ್ತು ಕರ್ನಾಟಕ ಶಿಕ್ಷಣ ಇಲಾಖೆನವರು ಪ್ರಕಟಿಸಿರುವಂಥ ಪ್ರಶ್ನೆಗಳಾಗಿರ್ತವೆ. ಅವೇ ಪ್ರಶ್ನೆಗಳನ್ನು ನಾವು ತಗೊಂಡು ನಿಮಗೆ ಟೆಸ್ಟ್ಗಳನ್ನು ನೀಡಬೇಕು. ಈ ರೀತಿಯಾದಂಥ ಪ್ರಶ್ನೆಗಳು ನಿಮ್ಮ ಆಗಲೇ ವೆಬ್ಸೈಟ್ನಲ್ಲಿ ಲಭ್ಯವಿರುತ್ತೆ, ಚೆಕ್ ಮಾಡಿಕೊಳ್ಳ್ರಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3, ಬಾಷ್ಪೀಕರಣ ಅಂತಂದರೆ ಏನು? ಉತ್ತರ, ದ್ರವವು ಯಾವುದೇ ತಾಪದಲ್ಲಿ ಅದರ ಕುದಿ ಬಿಂದುವನ್ನು ತಲುಪುವ ಮೊದಲೇ ಆವಿಯಾಗುವ ವಿದ್ಯಮಾನವನ್ನು ಬಾಷ್ಪೀಕರಣ ಅಂತ ಕರೀತಾರೆ. 4, ಈ ಕೆಳಗಿನ ತಾಪಗಳಲ್ಲಿ ನೀರಿನ ಬೌದ್ಧಿಕ ಸ್ಥಿತಿಯನ್ನು ತಿಳಿಸಿ. A 0 degree Celsius, B 100 degree Celsius. ಉತ್ತರ ಎ 0 ಡಿಗ್ರಿ ಸೆಲ್ಸಿಯಸ್ ಘನ ರೂಪದಲ್ಲಿರ್ತದೆ, ಬಿ 100 ಡಿಗ್ರಿ ಸೆಲ್ಸಿಯಸ್ ದ್ರವ ರೂಪದಲ್ಲಿ ಇರ್ತದೆ. ರೋಮನ್ ನಂಬರ್ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಅಂದರೆ ಇದರಲ್ಲಿ 3 ಪ್ರಶ್ನೆಗಳಿರ್ತದೆ. ಒಂದೊಂದು ಪ್ರಶ್ನೆಗೂ 2 ಅಂಕಗಳನ್ನು ನೀಡಿರ್ತಾರೆ, ಒಟ್ಟು 6 ಅಂಕಗಳು. ಐದನೇ ಪ್ರಶ್ನೆ, ದ್ರವ್ಯದ ಕಣಗಳ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿರಿ. ಉತ್ತರ 1, ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶಗಳು ಕಂಡುಬರ್ತವೆ. 2, ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿ ಇರ್ತವೆ. 3, ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ. ಆರನೇ ಪ್ರಶ್ನೆ, ದ್ರವಣ ಬಿಂದು ಎಂದರೇನು? ಮಂಜುಗಡ್ಡೆಯ ದ್ರವಣ ಬಿಂದುವನ್ನು ತಿಳಿಸಿರಿ. ಉತ್ತರ, ಘನ ವಸ್ತುಗಳು ದ್ರವಿಸಿ ವಾತಾವರಣದ ಒತ್ತಡದಲ್ಲಿ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವ ತಾಪವನ್ನು ಮಂಜುಗಡ್ಡೆಯ ದ್ರವಣ ಬಿಂದು ಅಂದರೆ 0 ಡಿಗ್ರಿ ಸೆಲ್ಸಿಯಸ್ ಅಥವಾ 273 ಕೆಲ್ವಿನ್ ಆಗಿರ್ತದೆ. ಏಳನೇ ಪ್ರಶ್ನೆ, ನಿಮಗೆ ಬಹಳ ದೂರದಿಂದ ಬಿಸಿ ಆಹಾರದ ವಾಸನೆ ತಿಳಿಯುತ್ತದೆ, ಆದರೆ ತಂಪಾದ ಆಹಾರದ ವಾಸನೆಯನ್ನು ತಿಳಿಯಲು ನೀವು ಆಹಾರದ ಹತ್ತಿರ ಹೋಗಬೇಕು. ಈ ಹೇಳಿಕೆಯನ್ನು ಪುಷ್ಟೀಕರಿಸಿ. ಉತ್ತರ, ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸುತ್ತಿರುತ್ತವೆ, ಅಂದರೆ ಚಲನಶಕ್ತಿ ಹೊಂದಿರುತ್ತವೆ.
ತಾಪ ಹೆಚ್ಚಿದಂತೆ ಕಣಗಳು ವೇಗವಾಗಿ ಚಲಿಸುತ್ತವೆ. ಇದರಿಂದ ಕಣಗಳ ಚಲನಶಕ್ತಿ ಹೆಚ್ಚಾಗಿ ಬಿಸಿಯಾದ ಆಹಾರದ ಕಣಗಳು ವೇಗವಾಗಿ ಚಲಿಸುತ್ತವೆ. ರೋಮನ್ ನಂಬರ್ 4, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3 × 2 = 6. ಎಂಟನೇ ಪ್ರಶ್ನೆ, ಅಮೋನಿಯಂ ಕ್ಲೋರೈಡ್ನ ಉತ್ಪನ್ನವನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿರಿ. ಯಾವ ಭಾಗ ಕೊಟ್ಟಿದ್ದಾರೆ ನೋಡ್ರಿ. ಎ ಅಮೋನಿಯಂ ಕ್ಲೋರೈಡ್ನ ಆವಿ, ಬಿ ಘನೀಕರಣ ಹೊಂದಿದ ಅಮೋನಿಯಂ ಕ್ಲೋರೈಡ್. ಈ ಒಂದು ಚಿತ್ರ ನೋಡ್ರಿ. ಈ ಚಿತ್ರದಲ್ಲಿ ಏನೇನು ಕಾಣಿಸುತ್ತೆ ಅಂದರೆ ಮದ್ಯಸಾರ ದೀಪ, ಬರ್ನರ್ ಇದೆ, ಪಿಂಗಾಣಿ ಪಾತ್ರೆ ಇದೆ, ಘನೀಕರಣ ಹೊಂದಿದ ಅಮೋನಿಯಂ ಕ್ಲೋರೈಡ್ ಇದೆ, ತಲೆಕೆಳಗಾದ ಆಲಿಕೆ ಇದೆ, ಹತ್ತಿಯ ಉಂಡೆ ಇದೆ ಮತ್ತು ಅಮೋನಿಯಂ ಕ್ಲೋರೈಡ್ನ ಆವಿ ಕೂಡ ಶೇಖರಣೆ ಆಗ್ತಾ ಇದೆ. ಒಂಬತ್ತನೇ ಪ್ರಶ್ನೆ, ಎ ಇವುಗಳನ್ನು ವ್ಯಾಖ್ಯಾನಿಸಿ. ಸಂಪೀಡತೆ ಮತ್ತು ಸಾಂದ್ರತೆ. ಉತ್ತರ, ಸಂಪೀಡತೆ ಅಂದರೆ ಬಾಹ್ಯ ಬಲಕ್ಕೆ ಒಳಪಡಿಸಿದಾಗ ಹೆಚ್ಚಿನ ಗಾತ್ರದ ದ್ರವ್ಯವು ಕಡಿಮೆ ಗಾತ್ರ ಹೊಂದುವ ವಿದ್ಯಮಾನವನ್ನು ಸಂಪೀಡತೆ ಅಂತ ಕರೀತಾರೆ. ಸಾಂದ್ರತೆ ಅಂದರೆ ವಸ್ತುವಿನ ರಾಶಿ ಮತ್ತು ಏಕಮಾನ ಗಾತ್ರಗಳ ಅನುಪಾತವನ್ನು ಸಾಂದ್ರತೆ ಅಂತ ಕರಿತೀವಿ. ಈ ಕೆಳಗಿನ ತಾಪಗಳನ್ನು ಕೆಲ್ವಿನ್ ಅಳತೆಗೆ ಪರಿವರ್ತಿಸಿರಿ. 100 ಡಿಗ್ರಿ ಸೆಲ್ಸಿಯಸ್ಸನ್ನು ಕೆಲ್ವಿನ್ಗೆ ಪರಿವರ್ತಿಸಿದಾಗ 100 + 273 = 373 ಕೆಲ್ವಿನ್ ಆಗಿ ಪರಿವರ್ತನೆ ಹೊಂದುತ್ತದೆ. ಎರಡನೇದು 25 ಡಿಗ್ರಿ ಸೆಲ್ಸಿಯಸ್ ಅಂದರೆ 25 ಡಿಗ್ರಿ ಸೆಲ್ಸಿಯಸ್ ಪ್ಲಸ್ ಅದಕ್ಕೆ 273ನ್ನು ಕೂಡಿಸಿದಾಗ 298 ಬರುತ್ತೆ. ಇದನ್ನು ಕೆಲ್ವಿನ್ನಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದೀವಿ ಅಂತ ಅರ್ಥ. 5, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 4 × 1 = 4 ಅಂದರೆ 4 ಮಾರ್ಕ್ಸ್ನ ಒಂದು ಪ್ರಶ್ನೆ. 10ನೇ ಪ್ರಶ್ನೆ, ದ್ರವ್ಯದ ಮೂರು ಸ್ಥಿತಿಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ. ಘನವಸ್ತು, ದ್ರವವಸ್ತು ಮತ್ತು ಅನಿಲ ವಸ್ತು. ಇದರಲ್ಲಿ ಘನವಸ್ತು ಇವು ನಿರ್ದಿಷ್ಟವಾದ ಆಕಾರ, ವಿಶಿಷ್ಟವಾದ ಗಡಿ, ಸುತ್ತಳತೆ ಮತ್ತು ಸ್ಥಿರವಾದ ಗಾತ್ರವನ್ನು ಹೊಂದಿವೆ. ದ್ರವವಸ್ತು ಇವುಗಳಿಗೆ ನಿರ್ದಿಷ್ಟ ಆಕಾರವಿಲ್ಲ, ಆದರೆ ನಿರ್ದಿಷ್ಟವಾದಂಥ ಗಾತ್ರವಿದೆ. ಸಂಗ್ರಾಹಕದಲ್ಲಿ ತುಂಬಿದಾಗ ಅದರ ಆಕಾರ ಪಡೆಯುತ್ತವೆ. ಅನಿಲ ಇವುಗಳಿಗೆ ನಿರ್ದಿಷ್ಟವಾದ ಆಕಾರ, ಸುತ್ತಳತೆ ಇರುವುದಿಲ್ಲ, ಆದರೆ ಸಂಗ್ರಾಹಕದ ಆಕಾರ ಪಡೆಯುತ್ತವೆ. ಘನವಸ್ತು ಇವುಗಳಲ್ಲಿನ ಕಣಗಳ ನಡುವಿನ ಆಕರ್ಷಣ ಬಲ ಹೆಚ್ಚು, ಆದ್ದರಿಂದ ಇವುಗಳು ಬಹಳ ಕಠಿಣವಾಗಿರುತ್ತವೆ. ದ್ರವವಸ್ತು ಇವುಗಳ ಕಣಗಳ ನಡುವಿನ ಆಕರ್ಷಣ ಬಲ ಘನವಸ್ತುಗಳಿಗಿಂತ ಕಡಿಮೆ, ಆದ್ದರಿಂದ ಇವು ಕಠಿಣವಾಗಿಲ್ಲ. ಅನಿಲ ಇವುಗಳ ಕಣಗಳ ನಡುವಿನ ಆಕರ್ಷಣ ಬಲ ಘನ ಹಾಗೂ ದ್ರವಗಳಿಗಿಂತ ಕಡಿಮೆ, ಆದ್ದರಿಂದ ಇವುಗಳು ಕಠಿಣವಾಗಿಲ್ಲ. ಘನವಸ್ತು ಇವುಗಳ ಸಂಪೀಡತೆ ನಗಣ್ಯ.
ದ್ರವವಸ್ತು ಇವುಗಳ ಸಂಪೀಡತೆ ಘನಗಳಿಗಿಂತ ಹೆಚ್ಚು. ಅನಿಲ ಇವುಗಳ ಸಂಪೀಡತೆ ಘನ ದ್ರವಗಳಿಗಿಂತನೂ ಹೆಚ್ಚಾಗಿರ್ತದೆ. ಘನವಸ್ತು ಇವುಗಳ ವಿಸರಣ ದರ ಕಡಿಮೆ ಇರ್ತದೆ. ದ್ರವವಸ್ತು ಇವುಗಳ ವಿಸರಣ ದರ ಘನ ವಸ್ತುಗಳಿಗಿಂತ ಹೆಚ್ಚಾಗಿರ್ತದೆ. ಅನಿಲ ಇವುಗಳ ವಿಸರಣ ದರ ಘನ ದ್ರವಗಳಿಗಿಂತ ಹೆಚ್ಚು. ಕಣಗಳು ಯಾದೃಚ್ಛಿಕವಾಗಿ ಹೆಚ್ಚಿನ ವೇಗದಲ್ಲಿ ಚಲಿಸುತ್ತವೆ. ರೋಮ ನಂಬರ್ 6, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 5 × 1 = 5. ಎ. ವೈಜ್ಞಾನಿಕ ಕಾರಣ ಕೊಡಿ. ಬೇಸಿಗೆ ದಿನಗಳಲ್ಲಿ ಮಡಕೆಯಲ್ಲಿನ ನೀರು ತಂಪಾಗುತ್ತದೆ ಹೇಗೆ? ಉತ್ತರ: ಮಡಕೆಯ ಮೇಲ್ಮೈ ಮೇಲೆ ಅನೇಕ ಸಣ್ಣ ಸಣ್ಣ ರಂಧ್ರಗಳಿರ್ತವೆ. ಆ ರಂಧ್ರಗಳ ಮೂಲಕ ನೀರು ಆವಿಯಾಗುತ್ತದೆ. ಆವಿಯಾಗುವಾಗ ವಾತಾವರಣದ ಉಷ್ಣತೆಯನ್ನು ಬಳಸ್ಕೊಳ್ತವೆ. ಇದರಿಂದ ಮಡಿಕೆಯ ಒಳಗೆ ಉಷ್ಣತೆ ತಂಪಾಗ್ತದೆ ಮತ್ತು ಮಡಿಕೆಯಲ್ಲಿ ನೀರು ತಂಪಾಗ್ತದೆ. 2. ನಾವು ಬಿಸಿಯಾದ ಚಹಾ ಮತ್ತು ಹಾಲನ್ನು ವೇಗವಾಗಿ ಹೀರಲು ತಟ್ಟೆಯಿಂದ ಸಾಧ್ಯವಾಗುತ್ತದೆ, ಆದರೆ ಲೋಟದಿಂದ ಸಾಧ್ಯವಾಗುವುದಿಲ್ಲ ಏಕೆ? ಉತ್ತರ: ತಟ್ಟೆಯ ಮೇಲ್ಮೈ ವಿಸ್ತೀರ್ಣ ಲೋಟದ ಮೇಲ್ಮೈ ವಿಸ್ತೀರ್ಣಗಿಂತ ಹೆಚ್ಚಾಗಿರ್ತದೆ. ಮೇಲ್ಮೈ ವಿಸ್ತೀರ್ಣ ಹೆಚ್ಚಾದಾಗ ಬಾಷ್ಪೀಕರಣ ದರವು ಹೆಚ್ಚಾಗ್ತದೆ. ಇದರಿಂದ ತಟ್ಟೆಯಲ್ಲಿಟ್ಟ ಹಾಲು ಬೇಗನೆ ತಂಪಾಗುತ್ತದೆ. ಬಿ. ದ್ರವ್ಯದ ಮೂರು ಸ್ಥಿತಿಗಳ ಅಂತರ ಪರಿವರ್ತನೆಗೆ ಸಂಬಂಧಿಸಿದ ಕೆಳಗೆ ನೀಡಿರುವ ಅರಿವು ನಕ್ಷೆಯನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳನ್ನು ಉತ್ತರಿಸಿರಿ. ಇದರಲ್ಲಿ ಘನ, ದ್ರವ, ಅನಿಲ ಕೊಟ್ಟಿದ್ದಾರೆ. ದ್ರವದಿಂದ ಅನಿಲ, ಅನಿಲದಿಂದ ಘನ, ದ್ರವದಿಂದ ಘನ. 1. ಎಕ್ಸ್ ಮತ್ತು ವೈ ಪ್ರಕ್ರಿಯೆಗಳನ್ನು ಹೆಸರಿಸಿರಿ. 2. ಎಕ್ಸ್ ಮತ್ತು ವೈಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಈ ಚಿತ್ರ ನೋಡ್ರಿ, ಇದರಲ್ಲಿ ದ್ರವದಿಂದ ಘನಕ್ಕೆ ಬಂದರೆ ವೈ, ದ್ರವದಿಂದ ಅನಿಲಕ್ಕೆ ಬಂದರೆ ಜೆಡ್, ಅನಿಲದಿಂದ ಘನಕ್ಕೆ ಬಂದರೆ ಎಕ್ಸ್ ಅಂತ ತೋರಿಸಿದ್ದಾರೆ. ಹಾಗಾದರೆ ಇದರಲ್ಲಿ ಉತ್ತರ ಎಕ್ಸ್ ನಿಕ್ಷೇಪಣ, ವೈ ಘನೀಕರಣ. ನಿಕ್ಷೇಪಣ ಅಂತಂದರೆ ವಸ್ತುವು ಅನಿಲ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬಾರದೆ ನೇರವಾಗಿ ಘನ ಸ್ಥಿತಿಗೆ ಬರುವ ಕ್ರಿಯೆಯಾಗಿದೆ. ಘನೀಕರಣ ವಸ್ತುವೊಂದು ದ್ರವ ಸ್ಥಿತಿಯಿಂದ ಘನ ಸ್ಥಿತಿಗೆ ಬದಲಾವಣೆ ಹೊಂದುವುದನ್ನು ದ್ರವಣ ಅಂತ ಕರೀತಾರೆ.